Hi everyone, Ananya ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ಸ್ವೀಟ್ ಗೆಣಸಿಂದ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಮೈದಾ ಕಲಿಸ್ಕೋತಾ ಇದ್ದೀನಿ. ಮೂರು ಸ್ಪೂನ್ ಸೌಟಾಗಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸೌಟಷ್ಟು ಚಿರೋಟಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಶಿನ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಾಲು ಗ್ಲಾಸಷ್ಟು ಹಸಿ ಹಾಲು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಒಬ್ಬಟ್ಟು ಯಾವ ರೀತಿ ಕಲಿಸ್ತೀವಲ್ಲ ಅದೇ ರೀತಿ ಕಲಿಸ್ಕೋಬೇಕು. ಓಕೆ, ಇವಾಗ ಮೈದಾನ ಕಲಸಿ ರೆಡಿಯಾಗಿದೆ. ಈ ಕನ್ಸಿಸ್ಟೆನ್ಸಿ ಇದಕ್ಕೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಮೇಲಿಂದ ಸ್ವಲ್ಪ ನೀರು ಹಾಕ್ಬಿಟ್ಟು ಮುಳುಗುವಷ್ಟು ಹಾಕಿದ್ರೂ ಸಾಕು. ಒಂದು ಪ್ಲೇಟನ್ನು ಮುಚ್ಚಿಡಬೇಕು ಈ ರೀತಿ. ಗೆಣಸನ್ನ ಈ ರೀತಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಓಕೆ, ಇವಾಗ ಮಿಕ್ಸಿ ಜಾರ್ಗೆ ನಾನು ಏಲಕ್ಕಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಹೋಳಷ್ಟು ತೆಂಗಿನಕಾಯಿ ತುರಿ, ಇದನ್ನು ನೀರು ಹಾಕ್ತೇನೆ, ಹಾಗೆ ಪೌಡ್ರ್ ಮಾಡ್ಕೋಬೇಕು. ಓಕೆ, ಇವಾಗ ಹೂರಣ ರೆಡಿ ಮಾಡ್ಕೊಳ್ಳೋಣ. ನಾನೊಂದು ದಪ್ಪ ತಡದ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ಬೆಲ್ಲ ತೊಗೋತಾ ಇದ್ದೀನಿ.
ಸೇರಿಸ್ಕೊತೇವೆ. ಒಂದು ಬೌಲ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನು ಸ್ಟಾರ್ಟಿಂಗಿಗೆ ಬೆಲ್ಲ ಕರಗೋದಕ್ಕೋಸ್ಕರ ಸ್ವಲ್ಪ ಹಾಕ್ತಾಯಿದ್ದೀನಿ. ತೆಂಗಿನಕಾಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ನೀರು ಹಾಕೋದು ಬೇಡ, ತೆಂಗಿನಕಾಯಿನೇ ಸ್ವಲ್ಪ ಹಾಕ್ಕೊಂಡ್ರೆ ಬೆಲ್ಲ ಬೇಗ ಕರಗುತ್ತೆ. ಓಕೆ, ಇವಾಗ ಬೆಲ್ಲ ಫುಲ್ ಕರಗಿದೆ, ಗಂಟಿಲ್ದಂಗೆ ಫುಲ್ಲು ಎಲ್ಲ ಕ್ಲೀನಾಗಿ ಕರಗಿದೆ. ಇದಕ್ಕಿವಾಗ ನಾನು ತೆಂಗಿನಕಾಯಿ ತುರಿ ಏನು ಸ್ವಲ್ಪ ಇತ್ತಲ್ಲ, ಕಾಲು ಭಾಗದಷ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಬೌಲಷ್ಟು ಗೆಣಸನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ ತೊಗೋತಾ ಇದ್ದೀನಿ. ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನಿಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಇವಾಗ ಹೂರಣ ರೆಡಿಯಾಗಿದೆ. ಇದನ್ನು ಇದನ್ನು ಸ್ಟವ್ ಆಫ್ ಮಾಡಿ ಆರೋದಕ್ಕೆ ಬಿಡೋಣ. ಓಕೆ, ಇವಾಗ ಹೂರಣ ರೆಡಿಯಾಗಿದೆ, ತಣ್ಣಗಾಗಿದೆ. ಇವಾಗ ಉಂಡೆ ಮಾಡ್ಕೊಳ್ಳೋಣ. ಈ ರೀತಿ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ಓಕೆ, ಇವಾಗ ಮೈದಾನು ಒನ್ ಅವರ್ ಆಗಿದೆ ನೆನೆಸಿ. ಈ ನೀರನ್ನು ಈ ರೀತಿ ಫುಲ್ಲು ಬಗ್ಗಿಸ್ಕೋಬೇಕು. ಓಕೆ, ನೀರನ್ನು ಫುಲ್ಲು ಬಗ್ಗಿಸ್ಕೊಂಡು ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಮತ್ತೆ ಕಲಿಸ್ಕೋಬೇಕು. ಆವಾಗ ಮೈದಾ ಹಿಟ್ಟು ಕರೆಕ್ಟಾಗಿ ಬರುತ್ತೆ. ಮೈದಾನ ರೆಡಿ ಮಾಡ್ಕೋಬೇಕು. ಇವಾಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು, ಕವರಿಗೆ ಎಣ್ಣೆ ಹಚ್ಕೊಂಡು ಒಬ್ಬಟ್ಟು ತಟ್ಕೊಳ್ಳೋಣ. ನಾವು ಮೈದಾ ಮೇಲೆ ನೀರು ಹಾಕಿಡೋಂಗಿದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಮೈದಾನ. ಇವಾಗ ಮೇಲ್ಗಡೆ ಕವರ್ ಇನ್ನೊಂದು ಕವರ್ ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಬಿಸಿಯಾಗಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬೇಯೋ ಅಷ್ಟರಲ್ಲಿ ಇನ್ನೊಂದು ಒಬ್ಬಟ್ಟು ಮಾಡ್ಕೊಳ್ಳೋಣ. ಇವಾಗ ಒಂದು ಸೈಡ್ ಹೋಳಿಗೆ ಮಡ್ಸಾಕ್ತಾ ಇದ್ದೀನಿ.
ಡಿಲೀಟ್ ಮಾಡಿದ್ರೆ ಆಯ್ತು ಹೇಳು.
ಓಕೆ, ಇವಾಗ ಫೈನಲಾಗಿ ಗೆಣಸಿಂದ ಮಾಡಿರೋ ಒಬ್ಬಟ್ಟು ರೆಡಿಯಾಗಿದೆ. ನಾವು ಸಂಕ್ರಾಂತಿ ಹಬ್ಬಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಗೆಣಸು ಮಾಡಿರ್ತೀವಿ, ಬೇಯಿಸಿರ್ತೀವಿ. ಅದನ್ನು ಇವಾಗ ಯಾರೂ ತಿನ್ನಲಿಲ್ಲ ಅಂದಾಗ ಈ ರೀತಿ ಒಂದು ಒಬ್ಬಟ್ಟು ಮಾಡಿ ಟ್ರೈ ಮಾಡ್ಬೋದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.